ಅನ್ನಭಾಗ್ಯದಲ್ಲಿ ಮಹತ್ತರವಾದಂತ ಬದಲಾವಣೆ ಆಗ್ತಾ ಇದೆ.
ಓಕೆ,
ಅನ್ನಭಾಗ್ಯದಲ್ಲಿ ಮಹತ್ತರ ಬದಲಾವಣೆ ಮಾಡಿದ್ದಾರೆ Siddaramaiah ಸರ್ಕಾರ. ಇನ್ನು ಮುಂದೆ ಹತ್ತು ಕೆಜಿ ಬದಲು ಐದು ಕೆಜಿ ಅಕ್ಕಿ ನೀಡಲು ನಿರ್ಧಾರ. ವಾ ಛೇ ಛೇ,
ಅನ್ನ ರಾಮಯ್ಯ ಅಂತ ಇದ್ವಿ.
ಅನ್ನರಾಮಯ್ಯ ಈಗ ಅರ್ಧ ರಾಮಯ್ಯ. ಇನ್ನು ಮುಂದೆ ಹತ್ತು ಕೆಜಿ ಇರೋದಿಲ್ಲ, ಐದು ಕೆಜಿ ಮಾತ್ರ. ಐದು ಕೆಜಿ ಅಕ್ಕಿ ಬದಲಿಗೆ ಆಹಾರ ಕಿಟ್ ನೀಡಲು ಸಂಪುಟ ಒಪ್ಪಿಗೆ. ಏನ್ ಆಹಾರ ಕಿಟ್ಟು? ಅದಿಲ್ಲದೆ ಹೋದ್ರು ನೀಡುವುದಿತ್ತಲ್ಲ. ಹೆಸರು ಕಾಳು, ತೊಗರಿ, ಸಕ್ಕರೆ, ಎಣ್ಣೆ, ಉಪ್ಪು ಸೇರಿ ಅಗತ್ಯ ವಸ್ತು ಕಿಟ್. ಸಂಪುಟ ಸಭೆಯಲ್ಲಿ ಇಂದಿರಾ ಆಹಾರ ಕಿಟ್ ನೀಡುವ ನಿರ್ಧಾರ. ಒಳ್ಳೇದೇ, ಬಟ್ ಇದು ಹತ್ತು ಕೆಜಿ ಕೊಟ್ಟ ಮೇಲೆ ಕೊಡ್ಬೋದಿತ್ತಲ್ಲ.
ಅಷ್ಟೊಂದೆಲ್ಲ ಆಗಲ್ಲ ರೀ.
ಆಗಲ್ವಾ? ಯಾಕಾಗಲ್ಲ? ನಿಮ್ದ ಸರ್ಕಾರ ಸರ್ಕಾರ ನಿಮ್ದ
ಕೇಂದ್ರದಿಂದ ಐದ್ ಕೆಜಿ ಕೊಡೋದಕ್ಕೆ ಇವರು ಒದ್ದಾಡ್ತಾರೆ. ಅವ್ರ ಐದ್ ಕೆಜಿ ಕೊಡ್ತಾರೆ, ನಾವ್ ಐದ್ ಕೆಜಿ ಕೊಡ್ತೀವಿ ಅಂತ ಒಡೆದಾಡಿರೋರು. ಇವ್ರು ಹತ್ತು ಕೆಜಿ ಕೊಟ್ಟು ಅದ್ರ ಮೇಲೆ ಅಕ್ಕಿ, ಬೇಳೆ, ತೊಗರಿ, ಸಕ್ಕರೆ, ಎಣ್ಣೆ ಕೊಡ್ತಾರ? ಕಷ್ಟ ಕಷ್ಟ.
ಇಲ್ಲಿ ಇಲ್ಲಿ ಏನಾಗಿದೆ ಅಂದ್ರೆ, ಆಕ್ಚುಲಿ ನೀವ್ ಹೇಳಿದ್ರಲ್ಲೇ ಇರೋದು ಅಲ್ಲಿ ಆನ್ಸರ್. ಏನ್ ಹೇಳಿ, ಕೇಂದ್ರದಲ್ಲಿ ಕಿರಿಕ್ ಮಾಡ್ಕೊಳ್ಳೋದ್ ಯಾಕೆ, ಅವ್ರ ಹತ್ರ ಬೇಡದ್ ಯಾಕೆ, ನಾವು ಐದ್ ಕೆಜಿ ಕೊಟ್ಬಿಟ್ಟು ಇನ್ ಐದ್ ಕೆಜಿ ಹಿಂಗ್ ಮಾಡೋಣ ಅಂತ ಇವರೇ ಡಿಸೈಡಿಗೆ ಬಂದಂಗಿದೆ. ಅವರು ಕೊಡ್ತಾರೆ ಸರಿಯಾಗಿ ಕೊಡ್ತಾರೆ, ಸರಿಯಾಗಿ ಕೊಡಲ್ಲ, ಆಮೇಲೆ ಎಲ್ಲ ನಮ್ಮ ಮೇಲೆ ಬಂದ್ಬಿಡ್ತದೆ, ರಾಜ್ಯ ಸರ್ಕಾರದ ಮೇಲೆ ಬಂದ್ಬಿಡ್ತದೆ, ಕೇಂದ್ರದವ್ರು ಮಾಡೋದ್ರಿಂದ ರಾಜ್ಯ ಸರ್ಕಾರದ ಮೇಲೆ ಬಂದ್ಬಿಡ್ತದೆ ಅಂತ ಇವ್ರ ಆಲೋಚನೆ. ಅಥವಾ ಕೇಂದ್ರ ಸರ್ಕಾರದ ಮೇಲೆ ಏನಾದ್ರೂ ಬರ್ಲಿ ಅಂತಾನೆ ಹಿಂಗ್ ಪ್ಲಾನ್ ಮಾಡಿರ್ಬೋದು, ಹೇಳಕ್ಕಾಗಲ್ಲ, ಗೊತ್ತಿಲ್ಲ.
ಅದೇ ಹೇಳಕ್ಕಾಗಲ್ಲ,
ಒಟ್ಟಲ್ಲಿ ಹತ್ತು ಕೆಜಿ ಎಷ್ಟು? ಹತ್ತು ಕೆಜಿ ಅಕ್ಕಿ ಅಂತ Siddaramaiah ಹೇಳಿದ್ರು. ಈಗ ಕೇವಲ ಐದು ಐದು ಕೆಜಿ ಅಕ್ಕಿ, ಅದ್ರ ಬದಲಿಗೆ ಹೆಸರು ಕಾಳು, ತೊಗರಿ, ಸಕ್ಕರೆ, ಎಣ್ಣೆ, ಉಪ್ಪು ಕಿಟ್ ಕೊಡ್ತಾರಂತೆ. ಏನೋಪ್ಪ. ಹ್ಮ್ ಹತ್ತು ಕೆಜಿ ಐದು ಕೇಳಿದ ಐದು ಕೆಜಿ ಇಳಿದಿದೆ.
ಅಲ್ಲ, ಇನ್ನೊಂದ್ ಏನಾಗ್ತಿದೆ ಅಂತಂದ್ರೆ
ಈಗ ಅನ್ನ ರಾಮಯ್ಯ ಅನ್ಬೇಕಾ, ಅರ್ಧ ರಾಮಯ್ಯ ಅನ್ಬೇಕಾ ಗೊತ್ತಿಲ್ಲ.
ಅರ್ಧ
ಎಸ್, ರಾಜ್ಯದಲ್ಲಿ ಒಟ್ಟು ಒಂದು ಪಾಯಿಂಟ್ ಎರಡು ಆರು ಕೋಟಿ ಪಡಿತರ ಕಾರ್ಡ್ಗಳಿವೆ.
ಹ್ಮ್ ರಾಜ್ಯದಲ್ಲಿ ನೋಡಿ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತಾರು ಕೋಟಿ ಪಡಿತರ ಕಾರ್ಡ್ಗಳಿದೆ. ನಾಲ್ಕು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ಜನ ಅನ್ನಭಾಗ್ಯದ ಫಲಾನುಭವಿಗಳಾಗಿದ್ದಾರೆ. ಇಂದಿರಾ ಆಹಾರ ಕಿಟ್ಗೆ ಆರು ಸಾವಿರದ ನೂರ ಇಪ್ಪತ್ತು ಕೋಟಿ ರೂಪಾಯಿ ಹಣವನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತಿ ಪಡಿತರ ಚೀಟಿಗೆ ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಕ್ಕಿ ಬದಲು ಆಹಾರ ಕಿಟ್ ಅನ್ನ ನೀಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಜನರು ಇದಕ್ಕೆ ಯಾವ ರೀತಿ ಸಹಕಾರ ನೀಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಪ್ರತಿ ಮನೆಯಲ್ಲಿ ಅಂದ್ರೆ ಈಗ ನಾಲ್ಕು ಜನ ಇರ್ತಾರೆ ಅಂತಂದ್ರೆ ನಲ್ವತ್ ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರು ಈ ಹಿಂದೆ. ಸೊ ಇನ್ನು ಮುಂದೆ ನಲವತ್ ಕೆಜಿ ಯಾಕೆ? ಈಗ ಇನ್ನೊಂದು ಜನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಡಿಪೋ ಅಕ್ಕಿನ ತಿಂತಾನೆ ಇಲ್ಲ ಜನ, ಎಲ್ಲ ಸೋನಾ ಮಸೂರಿ ಸೋನಾ ಮಸೂರಿ ಅಂತಿದ್ದಾರೆ. ಆ ಅಕ್ಕಿಗಳನ್ನ ಮಾರ್ಕೊಳ್ತಾ ಇದ್ದಾರೆ. ಸೊ ಅದನ್ನ ಎಲ್ಲ ಒಂದ್ ಕಡೆ ಗಮನಿಸಿದೆ ಅನ್ಸುತ್ತೆ, ಯಾಕೆ ಸುಮ್ನೆ ಈ ತರ ಮಾರೋದಕ್ಕೆ ಕೊಡ್ಬೇಕು ನಾವು, ಅದನ್ನೇ ಅರ್ಧ ಕೊಟ್ಟುಬಿಟ್ಟು ಇನ್ನುಳಿದಂತೆ ಹೆಂಗಿದ್ರು ಮನೆಗೆ ವಸ್ತುಗಳು, ಅಗತ್ಯ ವಸ್ತುಗಳು ಬೇಕು, ತೊಗರಿ ಬೇಳೆ ಬೇಕು, ಎಣ್ಣೆ ಬೇಕು.
ಹೆಂಗ್ ಹೆಂಗ್ ಕೊಡ್ತಾರೆ ಗೊತ್ತಾ ಇವಾಗ? ಅದ್ರ ಪಾಯಿಂಟ್ ತಗೊಂಬಿಡಿ, ಜಸ್ಟ್ ಹಂಗೆ ಹೇಳ್ಬಿಡ್ತೀನಿ. ಒಂದೇ ಕುಟುಂಬದಲ್ಲಿ ಇಬ್ಬರು, ಒಬ್ಬರು ಅಥವಾ ಇಬ್ಬರು ಅರ್ಧ ಕೆಜಿ ಆಹಾರ ಕಿಟ್ ಹಂಗ್ ಕೊಡ್ತಾರೆ. ಕುಟುಂಬದಲ್ಲಿ ಮೂರರಿಂದ ನಾಲ್ಕು ಜನರು ಇದ್ರೆ ಒಂದ್ ಕೆಜಿ ಕಿಟ್ ಕೊಡ್ತಾರೆ. ಕುಟುಂಬದಲ್ಲಿ ಐದಕ್ಕಿಂತಲೂ ಹೆಚ್ಚು ಜನರು ಇದ್ರೆ ಒಂದೂವರೆ ಕೆಜಿ ಕಿಟ್ ಕೊಡ್ತಾರೆ. ಇದು ನಿಮ್ಗೆ ತಲೆಯಲ್ಲಿರ್ಲಿ. ಓಕೆ, ನೆಕ್ಸ್ಟ್ ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೂ ಕೂಡ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಅಲ್ಲದೆ ಈಗ ಅನ್ನಭಾಗ್ಯ ಆಯ್ತು, ಇನ್ನೊಂದು ಮಹಿಳೆಯರಿಗೆ ಇನ್ನೊಂದು ಗುಡ್ ನ್ಯೂಸ್.
ಹೌದು,
ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಪಾಪ ಅದು ಮುಂಚೆಯಿಂದನೂ ಕೂಡ ಇದ್ರ ಬಗ್ಗೆ ಚರ್ಚೆಗಳು ನಡೀತಲೇ ಇತ್ತು, ಆ ಮಾಡ್ಲೇಬೇಕಿತ್ತು ಮಾಡ್ಲೇಬೇಕಿತ್ತು.
ಆಗ್ತಿತ್ತು.
ಬಹಳ ಉತ್ತಮವಾದಂತ ಒಂದು ಇದು ನಿರ್ಧಾರ.
ಹೌದು
ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಬಳಿಕ ಮತ್ತೊಂದು ಸಿಹಿ ಸುದ್ದಿ, ಋತು ಋತುಚಕ್ರ ರಜೆ ನೀತಿಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
ನೋಡಿ, ಬಹಳ ಇಂಪಾರ್ಟೆಂಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೆಣ್ಣು ಮಕ್ಕಳಿಗೆ ಬಹಳ ಖುಷಿಯ ವಿಷಯ ಆಕ್ಚುಲಿ ಹೇಳ್ಬೇಕಂತಂದ್ರೆ. ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೆ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಬಳಿಕ ಮತ್ತೊಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ ಸರ್ಕಾರ. ಋತುಚಕ್ರ ರಜೆ ನೀತಿಗೆ ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಸರ್ಕಾರಿ, ಖಾಸಗಿ, ಕಾರ್ಮಿಕ ಮಹಿಳೆಯರಿಗೆ ರಜೆಯನ್ನ ಘೋಷಣೆ ಮಾಡಿದೆ. ಋತುಚಕ್ರದ ಒಂದು ದಿನ ರಜೆ ನೀಡುವುದಕ್ಕೆ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ವೇತನ ಸಹಿತ ರಜೆ ನೀಡುವುದಕ್ಕೆ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿದೆ. ನಿನ್ನೆ ನಡೆದ ಸಂಪುಟ ಸಭೆ ಬಳಿಕ ಅಧಿಕೃತ ಘೋಷಣೆಯಾಗಿರುವಂತದ್ದು. ಎಲ್ಲಾ ವಲಯದಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಇದು ಅನ್ವಯ ಆಗುತ್ತೆ. ತಿಂಗಳಲ್ಲಿ ಒಂದು ದಿನ ಋತುಚಕ್ರದ ದಿನ ಏನು ವಿತ್ ಪೇಮೆಂಟ್ ಲೀವ್ ಅನ್ನ ಕೊಡುವುದಕ್ಕೆ ರಾಜ್ಯ ಸರ್ಕಾರ ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಆ ತೀರ್ಮಾನವನ್ನ ಕೈಗೊಂಡಿರುವಂತದ್ದು.
ಹ್ಮ್ ಎಸ್
ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರೆ, ಋತು ಚಕ್ರದ ನೋವು ಎಷ್ಟಿರುತ್ತೆ ಅಂತ ಅನುಭವಿಸಿರೋರಿಗೆ ಗೊತ್ತು.
ಹ್ಮ್
ಸೊ ಹಾಗಾಗಿ ಒಂದು ದಿನ ಮನೆಯಲ್ಲಿ ರೆಸ್ಟ್ ಮಾಡ್ಲಿ ಅಂತ ಸರ್ಕಾರ ಈ ಮಹತ್ವದ ನಿರ್ಧಾರವನ್ನ ಕೈಗೊಂಡಿರೋದು ನಮ್ಗೆ ಸೇರಿದಂತೆ ಎಲ್ರಿಗೂ ಕೂಡ ಬಹಳ ಖುಷಿ ಆಗುತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹ್ಮ್
ಸೊ ಇದನ್ನ ಆಕ್ಚುಲಿ ತುಂಬಾ ವರ್ಷಗಳಿಂದಾನೇ ಜಾರಿಗೆ ತರಬೇಕು ಅಂತ ಇದ್ರು, ಬಟ್ ಯಾಕೋ ತುಂಬಾ ಡಿಲೇ ಆಗ್ತಾ ಇತ್ತು.
ಹ್ಮ್
ನಿನ್ನೆ ಇದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಬಹಳ ಒಂಥರ ಖುಷಿ ಅಂತಾನೆ ಹೇಳ್ಬೋದು.
ಪಾಪ ಕೆಲವೊಂದು ಹೆಣ್ಮಕ್ಳು ಆ ಒಂಥರ ಫೇಸ್ ಮಾಡ್ತಾರೆ, ಇನ್ನೊಂದಷ್ಟು ಕೆಲವು ಹೆಣ್ಮಕ್ಳು ಅದನ್ನ ಫೇಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು, ನಿಜ ನಿಜ.
ನಾನು ಒಂದಷ್ಟು ಕಡೆ ಆಫೀಸ್ಗಳಲ್ಲಿ ನೋಡಿದೀನಿ ಎಷ್ಟು ಅನುಭವಿಸ್ತಾರೆ ಅಂತ ಹೇಳಿ.
ಹ್ಮ್, ಹೌದು, ನಿಜ,
ಹೇಳ್ಕೊಳ್ಳೋದಿಲ್ಲ ಅವ್ರು ನಮ್ಮ ಹತ್ರ ಬಂದ್, ಬಟ್ ಗೊತ್ತಾಗ್ತಾ ಇರತ್ತೆ, ಅವ್ರ ನಡವಳಿಕೆಯಲ್ಲಿ ಗೊತ್ತಾಗ್ತಾ ಇರುತ್ತೆ.
ಹೌದು.
ಸೊ ಹಂಗಾಗ ನಮಗೂ ಕೂಡ ಅನ್ಸಿದುಂಟು, ಹುಡುಗರಿಗೂ ಕೂಡ ಅನ್ಸೋದುಂಟು, ಯುವಕರಿಗೂ ಕೂಡ ಅನ್ಸೋದುಂಟು, ಅಯ್ಯೋ ಇಂಥ ಟೈಮಲ್ಲಾದ್ರೂ ಮನೇಲಾದ್ರು ರಜಾನಾರು ಕೊಟ್ರೆ, ರಜನೆ ಕೊಡಲ್ಲ, ಅರ್ಥ ಮಾಡ್ಕೊಳಕ್ ಯಾರು ಇರಲ್ಲ ಇಲ್ಲಿ, ಯಾರು ಅದ್ರ ಬಗ್ಗೆ ಆಲೋಚನೆನೂ ಕೂಡ ಮಾಡಲ್ಲ.
ಹ್ಮ್, ಹೌದು, ಅದನ್ನ ಹೇಳ್ಕೊಳಕ್ಕೂ ಆಗಲ್ಲ. ಹೌದು,
ಈಗ ಕಚೇರಿಗಳಲ್ಲಿ, ಆಫೀಸ್ಗಳಲ್ಲಿ ಎಲ್ಲ ಕೆಲಸ ಕೆಲಸ ಕೆಲಸ, ಎಲ್ಲರಿಗೂ ಕೆಲ್ಸದು ಅಂದ್ರೆ ಕೆಲ್ಸದ ಕಡೆ ಫೋಕಸ್ ಇರುತ್ತೆ ಹೊರತು ಯಾರಿಗೆ ಏನಾಗ್ತಾ ಇದೆ, ಯಾರು ಏನ್ ಸಂಕಟ ಪಡ್ತಾ ಇದಾರೆ, ಯಾರು ಯಾರ ಪಾಪ ಇವತ್ತು ಏನ್ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಯಾರಿಗೂ ಅನ್ಸಲ್ಲ, ಮತ್ತೆ ಯಾರಿಗೂ ಬೇಕಾಗೂ ಇಲ್ಲ.
ಗೊತ್ತಾಗೋದಿಲ್ಲ. ಹೌದು,
ಹೇಳಿದ್ರು ಅದು ಬೇಕಾಗೂ ಇಲ್ಲ. ಒಂಥರ ಅಯ್ಯೋ ಅಯ್ಯೋ ಅನ್ನೋ ತರ, ಹ್ಮ್ ನಿಂಗೆ ಸಂಬಳ ಕೊಡ್ತೀನಿ ಕೆಲಸ ಮಾಡಿ ಅನ್ನೋ ತರ ವಿಚಿತ್ರವಾದ ಮೈಂಡ್ ಸೆಟ್ ನಲ್ಲಿ ಕೆಲವರು ಇರ್ತಾರೆ.
ನಿಮ್ ನೋವು ನಿಮ್ಗೆ ನಮ್ಗೇನು.
ಸೊ ಹಿಂಗಿದ್ದಾಗ ಸರ್ಕಾರ ಈ ಆದೇಶವನ್ನು ಮಾಡಿರೋದು ಖುಷಿ. ಇದ್ರ ಜೊತೆಗೆ ಸ್ವಲ್ಪ ಸರ್ಕಾರ ಹಂಗೆ ಖಾಸಗಿ ಕಂಪ್ನಿಗಳಲ್ಲೂ ಕೂಡ ಒಂದಷ್ಟು ಸ್ಯಾಲ್ರಿ ಜಾಸ್ತಿ ಮಾಡೋದನ್ನು ಕೂಡ ಮಾಡ್ಬೇಕಪ್ಪ.
ಹ್ಮ್ ಹ್ಮ್ ಹೌದು ಹೌದು.
ಹ್ಮ್ ಸ್ಯಾಲ್ರಿ ಕಂಪಲ್ಸರಿ ಇಷ್ಟು ಸ್ಯಾಲ್ರಿ ಇರ್ಲೇಬೇಕು ಅಂತ ಫಿಕ್ಸ್ ಮಾಡ್ಬಿಡ್ಬೇಕು ನೀವು. ಇಲ್ಲ ಅಂದ್ರೆ ಹತ್ ಸಾವಿರ ಹನ್ನೆರಡು ಸಾವಿರಕ್ಕೆಲ್ಲ ಕೆಲಸ ಮಾಡ್ಕೊಂಡ್ ಸಾಯಿಸ್ತವ್ರೆ.
ಹ್ಮ್,
ಗಾರ್ಮೆಂಟ್ಸ್ ಗಳಲ್ಲೆಲ್ಲ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಇದೆ ಇವತ್ತು.
ಹೌದು.
ಹಾ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಇದೆ, ಆದ್ರೆ ಅಲ್ಲಿ ಕೊಡ್ತಾ ಇರೋ ಮಹಿಳೆಯರಿಗೆ ಸಂಬಳ ಹತ್ ಸಾವಿರ ಹನ್ನೊಂದ್ ಸಾವಿರ.
ಎಂಟ್ ಸಾವಿರ ಹತ್ತು ಸಾವಿರ ಹನ್ನೆರಡು
ಹಾ ಅದನ್ನ ಸ್ವಲ್ಪ ರಾಜ್ಯ ಸರ್ಕಾರ ನೋಡ್ಬೇಕಾಗುತ್ತೆ. ಅದನ್ನ ನಿಮ್ಮ ತೆಕ್ಕೆಗೆ ಇರುತ್ತೆ ಅದೆಲ್ಲ, ನಿಮ್ಮ ಅಧೀನದಲ್ಲೇ ಇರುತ್ತೆ, ನಿಮ್ಗೇನ್ ಗೊತ್ತಿಲ್ದಲ್ಲೇ ಏನಿಲ್ಲ.
ಗಮನಿಸ್ಬೇಕು, ಅಧೀನದಲ್ಲೇ ಇರುತ್ತೆ. ಹ್ಮ್,
ಹತ್ ಸಾವಿರ ಹನ್ನೆರಡ್ ಸಾವಿರ ಕೊಟ್ಬಿಟ್ಟು ನಿಮ್ಮ ರಾಜಕಾರಣಿಗಳೇ ಗಾರ್ಮೆಂಟ್ಸ್ ಮಾಡಿರೋರು ಇದ್ದಾರೆ, ಹತ್ ಸಾವಿರ ಹನ್ನೆರಡ್ ಸಾವಿರ ಸಂಬಳ ಕೊಡ್ಕೊಂಡಿರ್ತಾರೆ, ನಾಚಿಕೆ ಆಗ್ಬೇಕಂತ ಅವಕ್ಕೆಲ್ಲ.
ನಿಜ.
ಹಾ ಕೊಡ್ಬೇಕ್ರಿ ಒಂದ್ ಇಪ್ಪತ್ತು ಪ್ಲಸ್ ಇಪ್ಪತ್ತೈದು ಹಿಂಗೆಲ್ಲ ಕೊಡ್ಬೇಕು, ಆಯ್ತಾ? ಸೊ ಹಂಗಾಗಿ ನೀವು ಒಂದಿಷ್ಟು ಅಂತ ಫಿಕ್ಸ್ ಮಾಡ್ಬಿಡ್ಬೇಕು ಸ್ಯಾಲ್ರಿನ, ಅದ್ರ ಜೊತೆಗೆ ಅದನ್ನು ಮಾಡಿ ಮಾಡಿದ್ರೆ ಒಂದು ಉತ್ತಮ ಅಂತ ಹೇಳಬಹುದು ಅಷ್ಟೇ, ಇನ್ನೇನಿಲ್ಲ.
ಉತ್ತಮ ಆಗುತ್ತೆ. ಹಾ.
ನೋಡೋಣ ಏನ್ ಕತೆ ಏನು ಅಂತ ಹೇಳಿ ಕಾದ್ ನೋಡೋಣ. ಇದಾಗಿತ್ತು ಇವತ್ತಿನ ಈ ಕ್ಷಣದ ಒಂದಷ್ಟು ಅಪ್ಡೇಟ್ಸ್. ಮತ್ತೆ ಸಿಗ್ತೀವಿ, ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.